ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಪ್ರಾತಃ ಕಾಲ ಸ್ಮರಣೀಯರಾದ ಪರಮ ಪೂಜ್ಯ ಶ್ರೀ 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 ಓಶೋ ಆಚಾರ್ಯ ರಜನೀಶ್ ಅವರ ಪಾದಕಮಲಗಳಲ್ಲಿ ಭಕ್ತಿಪೂರ್ವಕವಾದ ನಮಸ್ಕಾರಗಳನ್ನು ಅರ್ಪಿಸುತ್ತಾ, ವಿಶ್ವಗುರು ಜಗಜ್ಯೋತಿ ಬಸವೇಶ್ವರರವರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ಕನ್ನಡ ನಾಡಿನ ಪ್ರೇಕ್ಷಕ ಪ್ರಭುಗಳಿಗೆ ಭಕ್ತಿಪೂರ್ವಕವಾದ ನಮಸ್ಕಾರಗಳು. ಸ್ನೇಹಿತರೆ, ನಾನು ಇದೇ ತಿಂಗಳ ಇಪ್ಪತ್ನಾಲ್ಕನೇ ತಾರೀಕು ಮಂಗಳವಾರದಿಂದ ಪ್ರಿಡಿಕ್ಟಿವ್ ಆಸ್ಟ್ರಾಲಜಿಗೆ ಸಂಬಂಧಪಟ್ಟಂಥ ಜ್ಯೋತಿಷ್ಯದ ಪಾಠಗಳನ್ನು ಆರಂಭ ಮಾಡುತ್ತೇನೆ. ನಾನು ಈ ತರಗತಿಗಳಲ್ಲಿ ಪರಾಶರಿ ಪದ್ಧತಿಯ ಜ್ಯೋತಿಷ್ಯ ತರಗತಿಗಳನ್ನು ಹೇಳಿಕೊಡುತ್ತೇನೆ. ಯಾರಿಗೆ ಬೇಸಿಕ್ ಆಸ್ಟ್ರಾಲಜಿ ಬಗ್ಗೆ ಅರಿವಿದೆಯೋ, ಜ್ಞಾನವಿದೆಯೋ, ತಿಳುವಳಿಕೆ ಇದೆಯೋ ಅಂಥವರು ಮಾತ್ರ ಈ ಒಂದು ತರಗತಿಗಳಿಗೆ ಸೇರಿಕೊಳ್ಳಬಹುದು. ಯಾರಿಗೆ ಬೇಸಿಕ್ ಅಸ್ಟ್ರಾಲಜಿ ಬಗ್ಗೆ ನಾಲೆಜ್ ಇಲ್ಲವೋ ಅಂಥವರಿಗೆ ಈ ಒಂದು ತರಗತಿಗೆ ಸೇರಿಕೊಂಡರೆ ಯಾವುದೇ ಪ್ರಯೋಜನ ಆಗುವುದಿಲ್ಲ. ಆದ್ದರಿಂದ ಅಂಥವರನ್ನು ನಾವು ಸೇರಿಸಿಕೊಳ್ಳುವುದಿಲ್ಲ. ವಿಶೇಷವಾಗಿ ವೃತ್ತಿನಿರತ ಜ್ಯೋತಿಷಿಗಳಿಗೆ ಈ ತರಗತಿಗಳು ಸುವರ್ಣ ಅವಕಾಶವಾಗಿ, ವರವಾಗಿ ಪರಿಣಾಮ ಬೀರುತ್ತವೆ. ಖಂಡಿತವಾಗಿಯೂ ವೃತ್ತಿನಿರತ ಜ್ಯೋತಿಷಿಗಳಿಗೆ ಈ ತರಗತಿ ವರ ಆಗುವುದರಲ್ಲಿ ಎರಡು ಮಾತಿಲ್ಲ. ಈ ತರಗತಿಯಲ್ಲಿ ನಾನು ಪರಾಶರ ಪದ್ಧತಿಯಂತೆ ಭವಿಷ್ಯವನ್ನು ನುಡಿಯುವ ನಿಯಮಗಳನ್ನು, ಸೂತ್ರಗಳನ್ನು ಹೇಳಿಕೊಡುತ್ತೇನೆ. ಪರಾಶರ ಪದ್ಧತಿಯ ಪ್ರಕಾರ ನಾವು ಭವಿಷ್ಯವನ್ನು ನುಡಿದಾಗ ಅದು ನೂರಕ್ಕೆ ನೂರರಷ್ಟು ಸತ್ಯವಾಗುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಆದರೆ ಸಮಗ್ರವಾಗಿ ಜ್ಯೋತಿಷ್ಯ ಶಾಸ್ತ್ರದ ನಿಯಮಗಳನ್ನು ತಿಳಿಯದೆ ನುಡಿಯುವ ಭವಿಷ್ಯವು ಸುಳ್ಳಾಗುತ್ತದೆ. ಫಾರ್ ಎಕ್ಸಾಂಪಲ್, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಒಬ್ಬ ರಾಜಕಾರಣಿಗಳು ಮಾತನಾಡಿದಂಥ ಜ್ಯೋತಿಷ್ಯದ ಯೋಗಗಳ ಬಗ್ಗೆ ಸಾಕಷ್ಟು ಟ್ರೋಲ್ ಆಗಿತ್ತು. ನಂತರ ಆ ಅಭ್ಯರ್ಥಿಯು ಪರಾಜಿತರಾದರು. ನನಗೆ ಗಜಕೇಸರಿ ಯೋಗ ಇದೆ, ಹಾಗಾಗಿ ನಾನು ಈ ಚುನಾವಣೆಯಲ್ಲಿ ಗೆದ್ದೇ ಗೆಲ್ಲುತ್ತೇನೆ ಮತ್ತು ಉನ್ನತ ಪದವಿಗಳನ್ನು ಸಹಿತವಾಗಿ ನಾನು ಪಡೆದುಕೊಳ್ಳುತ್ತೇನೆ, ಏಕೆಂದರೆ ನನಗೆ ಗಜಕೇಸರಿ ಯೋಗ ಇದೆ. ಹಾಗಾದರೆ ಗಜಕೇಸರಿ ಯೋಗ ಇದ್ದಂಥ ಅಭ್ಯರ್ಥಿ ಪರಾಜಿತರಾಗಲು ಕಾರಣವೇನು? ನೋಡಿ, ಅನೇಕ ಜ್ಯೋತಿಷಿಗಳು ಅನೇಕ ಯೋಗಗಳನ್ನು ಹೇಳಿರುತ್ತಾರೆ, ಆದರೆ ಅದು ಅನುಭವಕ್ಕೆ ಬರುವುದೇ ಇಲ್ಲ. Yoga is present but not operate. ಏಕೆ? ನೋಡಿ, ಯಾವುದೇ ಒಂದು ಯೋಗ ರೂಪಿತವಾಗಬೇಕಾದರೆ ಆ ಲಗ್ನಕ್ಕೆ ಯೋಗವನ್ನು ರೂಪಿಸಿದ ಗ್ರಹಗಳು ಶುಭರೇ ಅಥವಾ ಅಶುಭರೇ ಅಥವಾ ತಟಸ್ಥರೇ ಅಥವಾ ಯೋಗವು ಎಷ್ಟು ಅಂತರದ ಒಳಗಡೆ ಇದೆ, ಪರಸ್ಪರ ಎಷ್ಟು ಡಿಗ್ರಿ ಅಂತರದ ಒಳಗಡೆ ಇದೆ ಎಂಬುದನ್ನು ಪರಿಶೀಲನೆ ಮಾಡದೆ ಭವಿಷ್ಯವನ್ನು ನುಡಿದರೆ ಇದೇ ರೀತಿಯಾಗಿ ಆಗುತ್ತದೆ. ಪರಾಶರ ಪದ್ಧತಿಯಲ್ಲಿ ಭವಿಷ್ಯವನ್ನು ನುಡಿಯಲಿಕ್ಕೆ ಅನೇಕ ನಿಯಮಗಳಿವೆ, ಅನೇಕ ಕಾನ್ಸೆಪ್ಟ್ಗಳಿವೆ. ನೋಡಿ, ಯಾವುದೇ ಒಂದು ಜಾತಕದಲ್ಲಿ ಜನನ ಕುಂಡ್ಲಿಯಲ್ಲಿ ಗ್ರಹಗಳು ಉಚ್ಚ ಸ್ಥಾನದಲ್ಲಿದ್ದು ನವಾಂಶ ಕುಂಡ್ಲಿಯಲ್ಲಿ ನೀಚ ಸ್ಥಾನಕ್ಕೆ ಹೋದಾಗ ನೀವು ಉಚ್ಚ ಫಲಗಳನ್ನು ಹೇಳಿದರೆ ಅವು ಅನುಭವಕ್ಕೆ ಬರುವುದೇ ಇಲ್ಲ. ಏಕೆಂದರೆ ಆಶಿಕಾಂ ಗ್ರಹಣಾಂ ಬಲಂ ಅಂತ ಪರಾಶರ ಮಹಾಮುನಿಗಳು ಹೇಳಿದ್ದಾರೆ. ನವಾಂಶ ಕುಂಡಲಿರ್ತಕ್ಕಂಥ ಗ್ರಹಗಳ ಬಲವನ್ನು ನಾವು ನೋಡಬೇಕು.
According to the Vedic astrology, ಯಾವುದೇ ಒಂದು ಗ್ರಹವು ರಾಶಿಯ ಯಾವ ಭಾಗದಲ್ಲಿ ಇದೆ ಎಂಬುದರ ಮೇಲೆ ಆ ಗ್ರಹವು ಆ ಜಾತಕನಿಗೆ ಶುಭ ಫಲಗಳನ್ನು ನೀಡುತ್ತದೆಯೋ ಅಥವಾ ಅಶುಭ ಫಲಗಳನ್ನು ನೀಡುತ್ತದೆಯೋ, ಕೆಡಕನ್ನುಂಟು ಮಾಡುತ್ತದೆಯೋ ಒಳಿತನ್ನು ಉಂಟು ಮಾಡುತ್ತದೆಯೋ, ಅದೃಷ್ಟವನ್ನು ತಂದುಕೊಡುತ್ತದೆಯೋ ಅಥವಾ ದುರಾದೃಷ್ಟವಂತನನ್ನಾಗಿ ಮಾಡುತ್ತದೆಯೋ, ದೇಹ ಸೌಖ್ಯವಿರುತ್ತದೆಯೋ ಅಥವಾ ರೋಗಿ ಶರೀರ ಉಂಟಾಗುತ್ತದೆ, ಧನಯೋಗ ಇರುತ್ತದೆಯೋ ಅಥವಾ ದಾರಿದ್ರ್ಯ ಯೋಗ ಇರುತ್ತದೆಯೋ, ಪರಾಕ್ರಮ ಇರುತ್ತದೆಯೋ ಅಥವಾ ಪುಕ್ಕಲುತನ ಇರುತ್ತದೆಯೋ, ಅವನು ಸುಶಿಕ್ಷಿತವಂತನಾಗುತ್ತಾನೆಯೋ ಅಥವಾ ಅವಿದ್ಯಾವಂತನಾಗುತ್ತಾನೋ, ಈ ರೀತಿಯಾಗಿ ನಾವು ಫಲಗಳನ್ನು ಹೇಳುವಾಗ ಅನೇಕ ನಿಯಮಗಳನ್ನು ಪರಾಶರ ಮಹಾಮುನಿಗಳು ಹೇಳಿದ್ದಾರೆ. ನೋಡಿ, ಜ್ಯೋತಿಷ್ಯದಲ್ಲಿ ಜನ್ಮ ಕುಂಡ್ಲಿಕ್ಕಿಂತಲೂ ನವಾಂಶ ಕುಂಡ್ಲಿ ಅತ್ಯಂತ ಮುಖ್ಯವಾದ ಕುಂಡಲಿ. ಅನೇಕ ಕಾರಕೋ ಭಾವ ನಾಶಾಯ ಎಂಬ ಕಾನ್ಸೆಪ್ಟು ಜ್ಯೋತಿಷ್ಯ ಶಾಸ್ತ್ರದಲ್ಲಿದೆ. ನೋಡಿ, functional benefic planets and malefic planets ಅಂತಕ್ಕಂಥ ಕಾನ್ಸೆಪ್ಟು ಜ್ಯೋತಿಷ್ಯ ಶಾಸ್ತ್ರದಲ್ಲಿದೆ. ಹಾಗೆ ನೋಡಿ, ಅನೇಕ ಜ್ಯೋತಿಷಿಗಳು ಅನೇಕ ಯೋಗಗಳನ್ನು ಹೇಳಿರುತ್ತಾರೆ, ಆದರೆ ಅದು ಅನುಭವಕ್ಕೆ ಬರುವುದೇ ಇಲ್ಲ. Yoga is present but not operate. ಏಕೆ? ನೋಡಿ, ಯಾವುದೇ ಒಂದು ಯೋಗ ರೂಪಿತವಾಗಬೇಕಾದರೆ ಆ ಲಗ್ನಕ್ಕೆ ಯೋಗವನ್ನು ರೂಪಿಸಿದ ಗ್ರಹಗಳು ಶುಭರೇ ಅಥವಾ ಅಶುಭರೇ ಅಥವಾ ತಟಸ್ಥರೇ ಅಥವಾ ಯೋಗವು ಎಷ್ಟು ಅಂತರದ ಒಳಗಡೆ ಇದೆ, ಪರಸ್ಪರ ಎಷ್ಟು ಡಿಗ್ರಿ ಅಂತರದ ಒಳಗಡೆ ಇದೆ ಎಂಬುದನ್ನು ಪರಿಶೀಲನೆ ಮಾಡದೆ ಭವಿಷ್ಯವನ್ನು ನುಡಿದರೆ ಇದೇ ರೀತಿಯಾಗಿ ಆಗುತ್ತದೆ. ಪರಾಶರ ಪದ್ಧತಿಯಲ್ಲಿ ಭವಿಷ್ಯವನ್ನು ನುಡಿಯಲಿಕ್ಕೆ ಅನೇಕ ನಿಯಮಗಳಿವೆ, ಅನೇಕ ಕಾನ್ಸೆಪ್ಟ್ಗಳಿವೆ. ನೋಡಿ, ಯಾವುದೇ ಒಂದು ಜಾತಕದಲ್ಲಿ ಜನನ ಕುಂಡ್ಲಿಯಲ್ಲಿ ಗ್ರಹಗಳು ಉಚ್ಚ ಸ್ಥಾನದಲ್ಲಿದ್ದು ನವಾಂಶ ಕುಂಡ್ಲಿಯಲ್ಲಿ ನೀಚ ಸ್ಥಾನಕ್ಕೆ ಹೋದಾಗ ನೀವು ಉಚ್ಚ ಫಲಗಳನ್ನು ಹೇಳಿದರೆ ಅವು ಅನುಭವಕ್ಕೆ ಬರುವುದೇ ಇಲ್ಲ. ಏಕೆಂದರೆ ಆಶಿಕಾಂ ಗ್ರಹಣಾಂ ಬಲಂ ಅಂತ ಪರಾಶರ ಮಹಾಮುನಿಗಳು ಹೇಳಿದ್ದಾರೆ. ನವಾಂಶ ಕುಂಡಲಿರ್ತಕ್ಕಂಥ ಗ್ರಹಗಳ ಬಲವನ್ನು ನಾವು ನೋಡಬೇಕು.
According to the Vedic astrology, ಯಾವುದೇ ಒಂದು ಗ್ರಹವು ರಾಶಿಯ ಯಾವ ಭಾಗದಲ್ಲಿ ಇದೆ ಎಂಬುದರ ಮೇಲೆ ಆ ಗ್ರಹವು ಆ ಜಾತಕನಿಗೆ ಶುಭ ಫಲಗಳನ್ನು ನೀಡುತ್ತದೆಯೋ ಅಥವಾ ಅಶುಭ ಫಲಗಳನ್ನು ನೀಡುತ್ತದೆಯೋ, ಕೆಡಕನ್ನುಂಟು ಮಾಡುತ್ತದೆಯೋ ಒಳಿತನ್ನು ಉಂಟು ಮಾಡುತ್ತದೆಯೋ, ಅದೃಷ್ಟವನ್ನು ತಂದುಕೊಡುತ್ತದೆಯೋ ಅಥವಾ ದುರಾದೃಷ್ಟವಂತನನ್ನಾಗಿ ಮಾಡುತ್ತದೆಯೋ, ದೇಹ ಸೌಖ್ಯವಿರುತ್ತದೆಯೋ ಅಥವಾ ರೋಗಿ ಶರೀರ ಉಂಟಾಗುತ್ತದೆ, ಧನಯೋಗ ಇರುತ್ತದೆಯೋ ಅಥವಾ ದಾರಿದ್ರ್ಯ ಯೋಗ ಇರುತ್ತದೆಯೋ, ಪರಾಕ್ರಮ ಇರುತ್ತದೆಯೋ ಅಥವಾ ಪುಕ್ಕಲುತನ ಇರುತ್ತದೆಯೋ, ಅವನು ಸುಶಿಕ್ಷಿತವಂತನಾಗುತ್ತಾನೆಯೋ ಅಥವಾ ಅವಿದ್ಯಾವಂತನಾಗುತ್ತಾನೋ, ಈ ರೀತಿಯಾಗಿ ನಾವು ಫಲಗಳನ್ನು ಹೇಳುವಾಗ ಅನೇಕ ನಿಯಮಗಳನ್ನು ಪರಾಶರ ಮಹಾಮುನಿಗಳು ಹೇಳಿದ್ದಾರೆ. ನೋಡಿ, ಜ್ಯೋತಿಷ್ಯದಲ್ಲಿ ಜನ್ಮ ಕುಂಡ್ಲಿಕ್ಕಿಂತಲೂ ನವಾಂಶ ಕುಂಡ್ಲಿ ಅತ್ಯಂತ ಮುಖ್ಯವಾದ ಕುಂಡಲಿ. ಅನೇಕ ಕಾರಕೋ ಭಾವ ನಾಶಾಯ ಎಂಬ ಕಾನ್ಸೆಪ್ಟು ಜ್ಯೋತಿಷ್ಯ ಶಾಸ್ತ್ರದಲ್ಲಿದೆ. ನೋಡಿ, functional benefic planets and malefic planets ಅಂತಕ್ಕಂಥ ಕಾನ್ಸೆಪ್ಟು ಜ್ಯೋತಿಷ್ಯ ಶಾಸ್ತ್ರದಲ್ಲಿದೆ. ಹಾಗೆಂದ್ರೆ ಏನು? ನೈಸರ್ಗಿಕ ಶುಭಗ್ರಹ. ಸಾಮಾನ್ಯವಾಗಿ ಗುರುಗ್ರಹ ನೈಸರ್ಗಿಕ ಶುಭಗ್ರಹ, ಆದರೆ ವೃಷಭ ಲಗ್ನಕ್ಕೆ ಅದು ನೈಸರ್ಗಿಕ ಶುಭಗ್ರಹ ಆಗುವುದಿಲ್ಲ, ಫಂಕ್ಷನಲ್ ಮಾಲೆಫಿಕ್ ಪ್ಲಾನೆಟ್ ಆಗಿ ಹೊರಹೊಮ್ಮುತ್ತದೆ. ಅದೇ ರೀತಿಯಾಗಿ ಶನಿಯನ್ನು ನೈಸರ್ಗಿಕ ಅಶುಭ ಗ್ರಹ ಎಂದು ಕರೆಯುತ್ತಾರೆ, ಆದರೆ ವೃಷಭ ಲಗ್ನಕ್ಕೆ ಅದು ಯೋಗಕಾರಕ ಗ್ರಹ. ಅದೇ ರೀತಿ ತುಲಾ ಲಗ್ನಕ್ಕೂ ಸಹಿತವಾಗಿ ಶನಿ ಯೋಗಕಾರಕ ಗ್ರಹ, ಅಂದರೆ ಅಲ್ಲಿ ಫಂಕ್ಷನಲ್ ಬೆನಿಫಿಕ್ ಪ್ಲಾನೆಟ್ ಆಗಿ ಹೊರಹೊಮ್ಮುತ್ತದೆ. ಯಾವ ಲಗ್ನದಲ್ಲಿ ಜನನವಾಗಿದ್ದಾರೆ, ಯಾವ ಲಗ್ನದ ಜಾತಕರಿಗೆ ಯಾವ ಯೋಗಗಳು ಫಲಪ್ರದವಾಗುತ್ತವೆ ಎಂಬುದನ್ನು ನಾವು ಹೇಳುವಾಗ ಈ ಎಲ್ಲ ಅಂಶಗಳನ್ನು ಪರಿಗಣಿಸಬೇಕು. ನೋಡಿ, ಜ್ಯೋತಿಷ್ಯದಲ್ಲಿ ಪರಾಶರ ಪದ್ಧತಿಯಲ್ಲಿ ಸಿಕ್ಸ್ಟೀನ್ ಡಿವಿಷನಲ್ ಚಾರ್ಟ್ ಸಂಪೂರ್ಣವಾಗಿ ನಾವು ಅನಲೈಸ್ ಮಾಡಬೇಕಾಗುತ್ತದೆ. ಏಕೆಂದರೆ ರಾಶಿ chart does not give all picture of the bhavas. Divisional chart is microscopic study of all bhavas ಅಂತ ಹೇಳ್ತಾರೆ. ಹಾಗಾಗಿ ನಾವು ಎಲ್ಲ ಕುಂಡಲಿಗಳನ್ನು ಅದಕ್ಕೆ ಸಂಬಂಧಪಟ್ಟ ಕುಂಡಲಿಯನ್ನು ನೋಡಬೇಕು. ಈ ನೋಡಿ, ಕಾರಕೋ ಭಾವ ನಾಶಾಯ ಎಂದು ಹೇಳುತ್ತಾರೆ. ಹಾಗಂದರೆ ಏನು?
ಕಾರಕ ಇರುವುದೇ ಭಾವದ ರಕ್ಷಣೆಗಾಗಿ ಸಾಮಾನ್ಯವಾಗಿ. ಆದರೆ ಕಾರಕೋ ಭಾವನಾಶಯ ಸೂತ್ರ ಎಲ್ಲಿ ಅನ್ವಯವಾಗುತ್ತದೆ? ನಾವು ಭವಿಷ್ಯಗಳನ್ನು ನುಡಿಯುವಾಗ ಅನೇಕ ನಿಯಮಗಳನ್ನು ಪಾಲಿಸಲೇಬೇಕಾಗುತ್ತದೆ. ಯಾವುದೇ ಒಂದು ಗ್ರಹವು ರಾಶಿಯ ಆರಂಭದ ಅಥವಾ ಅಂತ್ಯದ ಡಿಗ್ರಿಯಲ್ಲಿದ್ದರೆ ಅದು ಫಲಗಳನ್ನು ನೀಡುವುದಿಲ್ಲ. ಅಲ್ಲದೆ ಅಫ್ಲಿಕ್ಟೆಡ್ ಪ್ಲಾನೆಟ್ ಅಂದ್ರೇನು, ಭಾವ ಅಂದ್ರೆ ಏನು, ಭಾವ ಬಲ ಅಂದ್ರೆ ಏನು, ಕಾರಕ ಅಂದರೆ ಏನು, ಇವೆಲ್ಲವನ್ನು ಸಮಗ್ರವಾಗಿ ನಿಮಗೆ ಕಲಿತಕ್ಕಂಥ ಅವಕಾಶಗಳಿವೆ. ಫಾರ್ ಎಕ್ಸಾಂಪಲ್, ನಾಲ್ಕನೇ ಸ್ಥಾನಕ್ಕೆ ಶಿಕ್ಷಣ, ನಾಲ್ಕನೇ ಸ್ಥಾನಕ್ಕೆ ವಿದ್ಯಾ ಎಜುಕೇಷನ್ನು, ತಾಯಿ ಸ್ಥಾನ, ಮಾತೃಸ್ಥಾನ, ಚತುರ್ಥಂ ಜಲ ಪಾತಾಳೆ ಬಂಧು, ಬಂಧುಗಳ ಸ್ಥಾನ. ಈ ರೀತಿಯಾಗಿ ನಾಲ್ಕನೇ ಸ್ಥಾನಕ್ಕೆ ಅನೇಕ ಕಾರಕಗಳಿವೆ. ನಾಲ್ಕನೇ ಸ್ಥಾನ ಬಲಿಷ್ಠಿದ್ದಾಗ ಎಲ್ಲ ಕಾರಕಗಳು ಶುಭ ಎಂದು ಹೇಳಲು ಬರುವುದಿಲ್ಲ. ಕೆಲವೊಬ್ಬರಿಗೆ ಸುಶಿಕ್ಷಿತವಂತನಾಗಿರಬಹುದು, ಅಂದರೆ ವೆಲ್ ಎಜುಕೇಟೆಡ್ ಆಗಿರಬಹುದು, ಅವರ ಮಾತೃ ಚಿಕ್ಕ ವಯಸ್ಸಿನಲ್ಲಿ ತೀರಿ ಹೋಗಿರಬಹುದು. ಅದನ್ನೇ ಹೇಗೆ ಕಂಡುಹಿಡಿಯಬೇಕಂದಾಗ ಅಲ್ಲೇ ನಾಲ್ಕನೇ ಸ್ಥಾನದ ಜೊತೆಗೆ ಮಾತೃಕಾರಕನಾದ ಚಂದ್ರನನ್ನು ಗಣನೆಗೆ ತೆಗೆದುಕೊಂಡು ಭವಿಷ್ಯಗಳನ್ನು ನುಡಿಯಬೇಕಾಗುತ್ತದೆ. ಆದ್ದರಿಂದ ಇದೇ ತಿಂಗಳ ಇಪ್ಪತ್ನಾಲ್ಕನೇ ತಾರೀಕು ನಾನು ಫಲಜ್ಯೋತಿಷ್ಯದ ಕ್ಲಾಸುಗಳನ್ನು ಅಂದರೆ ತರಗತಿಗಳನ್ನು ಆರಂಭ ಮಾಡುತ್ತೇನೆ. ಯಾರಿಗೆ ಇಂಟ್ರೆಸ್ಟ್ ಇದೆಯೋ, ಯಾರು ಶಾಸ್ತ್ರೀಯವಾಗಿ ಕಲಿಯಬೇಕು ಎಂಬ ಮನಸ್ಥಿತಿ ಇದೆಯೋ, ಕಲಿಯಲೇಬೇಕು ಎಂಬ ಸಂಕಲ್ಪ ಇದೆಯೋ, ತಾವೆಲ್ಲರೂ ಈ ಕ್ಲಾಸಿಗೆ ಸೇರಿಕೊಳ್ಳಬಹುದು. ತಮ್ಮ ಎಲ್ಲ ಡೌಟುಗಳನ್ನು, ಅನುಮಾನಗಳನ್ನು, ತಮ್ಮ ಸಂಶಯಗಳನ್ನು ಈ ಕ್ಲಾಸಿನಲ್ಲಿ ನಿವಾರಿಸಿಕೊಳ್ಳಬಹುದು. ಧನ್ಯವಾದಗಳೊಂದಿಗೆ ನಾನು ನಿಮ್ಮ ನೆಚ್ಚಿನ ಪಂಚಾಂಗಕರ್ತ, ಜ್ಯೋತಿಷ್ಯ ಉಪನ್ಯಾಸಕ ಡಾಕ್ಟರ್ ಜಿ ಬಿ ಅಮರೇಶ ಶಾಸ್ತ್ರಿ ಗುರೂಜಿ. ಹೆಚ್ಚಿನ ವಿವರಗಳಿಗಾಗಿ ನಮ್ಮ ಫೋನನ್ನು ಸಂಪರ್ಕಿಸಬೇಕಾಗಿ ವಿನಂತಿ.